ಏನಾಗಿದೆ ಅಂತಂದ್ರೆ ಪ್ರತಿಯೊಂದು ಆಸ್ತಿಗಳು ನಮ್ಮಲ್ಲಿ ಏನಿದೆ ಮೂರ್ ಸಾವಿರದ ನೂರ ಹದಿನೆಂಟು ಆಸ್ತಿಗಳ ನಮ್ಮಲ್ಲಿ ಪ್ರತಿಯೊಂದು ಆಸ್ತಿಗೂ ಸಹ ನಾವು ಇಂಡಿವಿಜುವಲ್ ಫೈಲ್ ನ ಕ್ರಿಯೇಟ್ ಮಾಡಿದೀವಿ ಇಂಡಿವಿಜುವಲ್ ಫೈಲಲ್ಲಿ ಸಂಪೂರ್ಣವಾಗಿ ಆ ಫೈಲ್ಗೆ ಸಂಬಂಧಪಟ್ಟಂತಹ ಆಸ್ತಿಗೆ ಸಂಬಂಧಪಟ್ಟಂತಹ ಎಲ್ಲ ರೆಕಾರ್ಡ್ ಸಹ ಫೈಲ್ ಹಾಕಿದೀವಿ ಜೊತೆಗೆ ಆ ಫೈಲಲ್ಲಿ ಪ್ರತಿಯೊಂದು ಸಹ ನಾವು ಗ್ರಾಮ ಪಂಚಾಯತಿ ಪ್ರತ್ಯೇಕವಾದಂತಹ ಒಂದು ನಮೂನೆಯನ್ನ ಇಟ್ಕೊಂಡಿದೀವಿ ಆ ನಮೂನೆಯನ್ನ ಯಾರೇ ಸಾರ್ವಜನಿಕ ಅರ್ಜಿ ಬಂದ್ರು ಫ್ರೀ ಆಗಿ ನಮೂನೆ ವಿತರಣೆ ಮಾಡ್ತೀವಿ ನಮೂನೆಯಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಅವರು ಸಲ್ಲಿಸಿ ಅಪ್ಲಿಕೇಶನ್ ಜೊತೆ ಏನೇನು ರೆಕಾರ್ಡ್ ಬೇಕು ಅಂತ ಹೇಳಿದೀವಿ ಆ ರೆಕಾರ್ಡ್ ಸಮೇತ ಅಂದ್ರೆ ಅದ್ರ ಕ್ರಾಯಿಪತ್ರ ಇದ್ರೆ ಕ್ರಾಯಿಪತ್ರ ನೆಕ್ಸ್ಟ್ ಅವ್ರ ಆಧಾರ್ ಕಾರ್ಡ್ ಏನಿರುತ್ತೆ ಅದು ಪ್ರತಿಯೊಂದು ಆಧಾರ್ ಕಾರ್ಡ್ ವಿತ್ ದೃಢೀಕರಣ ನಮ್ಗೆ ಯಾಕೆ ಅಂತ ಅಂದ್ರೆ ಅದು ಡೂಪ್ಲಿಕೇಶನ್ ಆಗೋ ಆಗಬಾರೊಂದು ಉದ್ದೇಶನ ನೋಟ್ರಿ ಮಾಡಿಸ್ಕೊಂತ ಇದೀನಿ ನೋಡೋಣ ನೋಟ್ರಿ ಮಾಡಿಸಿ ನಾನು ರೆಕಾರ್ಡ್ನ ಪ್ರತಿಯೊಂದು ರೆಕಾರ್ಡ್ ಬಿಲ್ಡಪ್ ಮಾಡ್ತೀವಿ ನೆಕ್ಸ್ಟ್ ಅವ್ರು ನೆಕ್ಸ್ಟ್ ಬರಬೇಕಾದಾಗ ನಮಗೆ ಅವ್ರು ಯಾವುದೇ ರೆಕಾರ್ಡ್ ತರುವಾಗಿಲ್ಲ ಅವ್ರು ಬಂದು ಆಸ್ತಿ ಸಂಖ್ಯೆ ಹೇಳಿದ್ರೆ ನಾವು ಫೈಲ್ ಎತ್ಕೊಂಡು ಕಂದೆ ಪೆಂಡಿಂಗ್ ಇದ್ರೆ ಕಂದೆ ಕಟ್ತೀವಿ ಮತ್ತೆ ರಸೀದಿನೂ ಸಹ ಅವ್ರಿಗೊಂದು ಕೊಡ್ತೀವಿ ನಾವೊಂದು ಇಟ್ಕೋತೀವಿ ಮತ್ತೆ ರೆಕಾರ್ಡ್ ಒಂದು ಮೂರು ರಸೀದಿನ ಒಂದು ರೆಸಿಪ್ಟಿಗೆ ಮೂರು ರಸೀದಿನ ಜನರೇಟ್ ಮಾಡಿ ಫೈಲ್ ನಾವು ಪ್ರತಿಯೊಂದನ್ನು ಸೆಕ್ಯೂರ್ ಮಾಡ್ತಾ ಇದ್ದೀವಿ ಮತ್ತೆ ಯಾವುದೇ ಆಸ್ತಿಗಳಿದ್ರು ಸಹ ಸಂಪೂರ್ಣವಾದಂತಹ ಮಾಹಿತಿನೂ ಸಹ ಆನ್ಲೈನ್ ಅಲ್ಲಿ ಇರುತ್ತೆ ಮತ್ತೆ ನಮ್ಮಲ್ಲಿ ಆಡ್ಕಾತನ್ನು ಸಹ ಇಟ್ಕೊಂಡಿದ್ದೀವಿ ಒಟ್ಟು ಸಂಪೂರ್ಣ ನಮ್ಗೆ ಇರುವಂತಹ ಕಫೆಗಳ ನಮಗೆ ಸಿಕ್ಕಿರುವಂತಹ ಎಲ್ಲಾ ರೆಕಾರ್ಡ್ ಸಹ ಈಗ ಪ್ರೆಸೆಂಟ್ ಹಾರ್ಡ್ ಕಾಪಿನ ಸಂಪೂರ್ಣವಾಗಿ ಇಂಡಿವಿಜುವಲ್ ಫೈಲ್ ಮಾಡಿ ರೆಕಾರ್ಡ್ ಮಾಡಲಾಗಿದೆ ಚಿಕ್ಕಂಗಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ವಿಲೇಜ್ ಆಸ್ತಿಗಳನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡಿದ್ದೀವಿ ಆಸ್ತಿಗಳ ಸಂಪೂರ್ಣವಾಗಿ ಈಸೋತ್ ಆಸ್ತಿಗಳ ಮಾಹಿತಿ ಸಂಪೂರ್ಣವಾಗಿ ನಮ್ಮಲ್ಲಿ ಲಭ್ಯವಾಗುತ್ತೆ ಇದು ಅಂದ್ರೆ ಇದು ಏನಾಗಿದೆ ಅಂತಂದ್ರೆ ಇಲ್ಲಿ ವಿಲೇಜ್ ವೈಸ್ ನಾವು ಬೈಪರ್ಫೆಕ್ಷನ್ ಮಾಡ್ಕೊಂಡಿದ್ದೀವಿ ಏನ್ ನಮ್ದು ಔಸ್ ಲಿಸ್ಟ್ ಇದೆ ಔಸ್ ಲಿಸ್ಟ್ ವೈಸ್ ಇದೆ ಅದು ಚಿಕನ್ ಗಳಿಯಿಂದ ಇದು ಇಲ್ಲಿ ಚಿಕನ್ ಗಳಿ ಅಂತ ಇದೆ ಒಂದರಿಂದ ಅರವತ್ತು ಅಂದ್ರೆ ಖಾತೆ ಸಂಖ್ಯೆ ಒಂದರಿಂದ ಅರವತ್ತು ನಮ್ಗೆ ಇಲ್ಲಿ ಇರುತ್ತೆ ಮತ್ತೆ ಆರ್ಡರ್ ಆಗಿರುತ್ತೆ ಒಂದರಿಂದ ಅರವತ್ತು ಇದು ಮೊದಲೇ ತೆಗೆದ್ರೆ ಒಂದೇ ಇರುತ್ತೆ ಕೊನೆ ತೆಗೆದ್ರೆ ಅರವತ್ತೇ ಇರುತ್ತೆ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಬಂದ್ರೆ ಅರವತ್ತೊಂದರಿಂದ ನೂರ ಎಂಬತ್ತನೇ ಆಸ್ತಿ ಇದು ಸೊ ಇಲ್ಲಿ ಅದು ನೂರ ಎಂಬತ್ತಾಗುತ್ತೆ ನಾವು ಏನ್ ಫೈಲ್ ತೆಗಿತೀವಿ ಮತ್ತೆ ರಿಟರ್ನ್ ಅದೇ ನಂಬರ್ ಇಡ್ತೀವಿ ಯಾಕೆಂದ್ರೆ ನಾವು ಮತ್ತೆ ತಕೊಳ್ಬೇಕಾದಾಗ ಗೊಂದಲ ಆಗಬಾರ್ದು ಅನ್ನೋದ್ರಿಂದ ನಾವು ಇಲ್ಲಿಂದ ಅರವತ್ತೊಂದ್ ಶುರು ಆದ್ರೆ ನೂರ ಎಂಡ್ ಆಗಿರುತ್ತೆ ಈಗ ಒಂದು ನಾನು ತೆಗಿತಾ ಇದೀನಿ ಅಂದ್ರೆ ಮತ್ತೆ ಅದನ್ನೆಲ್ಲ ರೆಕಾರ್ಡ್ ಆದ್ಮೇಲೆ ಅದೇ ನಂಬರ್ ಅದೇ ಸ್ಥಳದಲ್ಲಿ ಇರುತ್ತೆ ನಾವು ಯಾರೇ ರಿಸೀವ್ ಮಾಡ್ಕೋಬೇಕಾದ್ರೂ ಗೊಂದಲ ಆಗಲ್ಲ ಈಗ ನಾವು ಯಾವುದೇ ಆಸ್ತಿ ಫೈಲ್ ನ ತೆಗಬೇಕು ಅಂದ್ರೆ ಒಂದು ನಿಮಿಷದಲ್ಲಿ ನಾವೆಲ್ಲಾ ಫೈಲ್ ತಗೋತೀವಿ ಒಂದು ನಿಮಿಷದಲ್ಲಿ ಮೂರ್ ಸಾವಿರ ಹದಿನೆಂಟು ಫೈಲ್ ಅಲ್ಲಿ ಯಾವ ನಂಬರ್ ಬೇಕಾದ್ರೂ ಒಂದು ನಿಮಿಷಕ್ಕೆ ನಮಗೆ ರಿಟರ್ನ್ ಬರುತ್ತೆ ನಮ್ಮೆಲ್ಲಾ ಸ್ಟಾಫು ತೆಗಿತಾರೆ ಇದನ್ನ ಸೊ ಎಲ್ಲರೂ ಸಹ ಕಲ್ತ್ಕೊಂಡಿದಾರೆ ಎಲ್ಲಾ ಸ್ಟಾಫ್ ಸಹ ಇದರಿಂದ ರಿಸ್ಯೂ ಮಾಡ್ಕೋತಾರೆ ಒಟ್ಟು ಐದು ವಿಲೇಜ್ ಬರುತ್ತೆ ಐದು ವಿಲೇಜ್ ಎಲ್ಲ ಆರ್ಡರ್ ಆಗಿದೆ ಅಪ್ ಟು ಚಿಕ್ಕಂಗ್ನಹಳ್ಳಿ ಒಂದೇನೆ ಆರ್ನೂರು ಐನೂರ ಐನೂರ ಏಳ್ನೂರ ಇಪ್ಪತ್ತು ಪ್ರಾಪರ್ಟಿವರೆಗೆ ಒಂದೇ ವಿಲೇಜ್ ಇದೆ ಸೊ ಏಳ್ನೂರ ಇಪ್ಪತ್ತು ಪ್ರಾಪರ್ಟಿ ಸಹ ನಾವು ನೇರವಾಗಿ ಒಂದು ನಿಮಿಷದಲ್ಲಿ ನಾವು ಫೈಲ್ ಎತ್ಕೊತೀವಿ ಬಂದ್ರೆ ಯಾರು ಫೈಲ್ ಹುಡ್ಕೋಂಗಿಲ್ಲ ಸಮ ಎರಡು ಎರಡು ತಿಂಗಳು ಮುಗಿಸ್ ಮುಗಿಸಿದ್ವಿ ಮೇಡಮ್ ಎಲ್ಲಾ ಪ್ರಕ್ರಿಯೆಗಳು ಅಂದ್ರೆ ಇದು ವರ್ಕು ಒಂದು ಒಂದು ಎರಡು ತಿಂಗಳು ತಗೋತು ಮತ್ತೆ ಇದನ್ನೆಲ್ಲ ಫೈಲ್ ನ ರೆಡಿ ಮಾಡೋಷ್ಟು ಎರಡು ತಿಂಗಳು ಎರಡುವರೆ ತಿಂಗಳಲ್ಲಿ ಫೈಲ್ ನ ರೆಡಿ ಮಾಡಿ ಇಟ್ಕೊಂಡಿದೀವಿ ಈಗ ನಮ್ಮ ಕೆಲಸ ಯಾವ ರೀತಿ ಇದೆ ಅಂತಂದ್ರೆ ನಮಗೆ ಈಸು ಎಸ್ಪೆಷಲಿ ಈಸು ಹೊತ್ತು ನಮಗೆ ರಿಸ್ಗೆ ಅನ್ಸಲ್ಲ ಸೊ ಈಗ ಹಾಗಾದ್ರೆ ಇದನ್ನ ಮಾಡ್ಲಿಕ್ಕೆ ನಿಮ್ ಗ್ರಾಮ ಪಂಚಾಯತಿ ಸಿಬ್ಬಂದಿನ ನಾ ಹೆಂಗ್ ಮಾಡ್ಕೊಂಡ್ರಿ ಈಗ ಕೆಲವೊಂದ್ ಕಡೆ ಡಾಕ್ಯುಮೆಂಟ್ಸ್ ಸಿಗೋದಿಲ್ಲ ಆ ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗ್ ತಗೋ ನಾವು ಈಗ ಏನ್ ಮಾಡುದು ಅಂತಂದ್ರೆ ಈಗ ಆಲ್ರೆಡಿ ನಾವ್ ಹಿಂದೆ ಖಾತೆ ಆಗಿರುವಂತದ್ದು ಕೆಲವೊಂದು ರೆಕಾರ್ಡ್ಸ್ ಗಳು ಹೊರಗಡೆ ಒಂದು ಅಲ್ಲಿ ಇತ್ತು ಅದನ್ನೆಲ್ಲ ತೆಗೆಸ್ಕೊಂಡ್ ಫಸ್ಟ್ ಅದನ್ನ ನಾವ್ ಏನ್ ಫೈಲ್ ಫೈಲ್ಗೆ ನಂಬರ್ ಕೊಟ್ಕೊಂಡ್ ಫಸ್ಟ್ ಖಾತೆ ನಂಬರ್ ನ ಫೈಲ್ ಬಿಟ್ಕೊಂಡು ಮತ್ತೆ ನಮ್ಮ ಹತ್ರ ಇರುವಂತ ಮೇಲ್ಗಡೆ ಫೈಲ್ ನಂಬರ್ ಮಾಡಿಕೊಂಡು ಏನಿದೆ ಇದೆ ಸಂಪೂರ್ಣವಾಗಿ ಎಲ್ಲಾ ಫೈಲ್ ಆ ಫೈಲ್ ನಂಬರ್ ಖಾತೆ ವೈಸ್ ಜೋಡಿಸ್ತಾ ಹೋದ ಮತ್ತೆ ವೆರಿಫೈ ಮಾಡೋದು ಮತ್ತೆ ಕೆಲವೊಂದು ಸಾರ್ವಜನಿಕರಿಗೆ ನಾವ್ ಏನ್ ಮಾಡೋದು ನಿಮ್ಮ ಹತ್ರ ಇರುವ ಜೆರಾಕ್ಸ್ ರೆಕಾರ್ಡ್ ಕೊಡಿ ಅಂತ ಕೇಳ್ಕೊಂಡಿದೀವಿ ಅವರು ಕೆಲವರೆಲ್ಲ ತಂದು ಕೊಟ್ಟಿದ್ರೆ ಅದನ್ನೆಲ್ಲ ರೆಕಾರ್ಡ್ ನ ರೆಕಾರ್ಡ್ ಮಾಡ್ತು ಅದೆಲ್ಲ ಅವ್ರಿಗೂ ಖುಷಿ ಆಯಿತು ಕೆಲವರೆಲ್ಲ ನೇರವಾಗಿ ತಂದು ಕೊಡ್ತಾ ಇದಾರೆ ಈಗ್ಲೂ ಕೆಲವೊಂದು ಫೈಲ್ ಗಳನ್ನ ಮಿಸ್ ಆಗಿತ್ತು ಈಗ ಶೇಕಡಾ ಸೆವೆಂಟಿ ಪರ್ಸೆಂಟ್ ಯಾರು ಯಾರು ನಿಮ್ಮ ಒಂದು ಗ್ರಾಮ ಪಂಚಾಯತಿ ಯಾವ್ಯಾವ ಸಿಬ್ಬಂದಿಗೆ ಯಾವ್ಯಾವ ತರ ಕೆಲಸನ ಆಚಿಕೆ ಮಾಡಿದ್ರಿ ಫಸ್ಟ್ ನಾವು ಏನ್ ಮಾಡೋದಂದ್ರೆ ಬಿಲ್ ಕಲೆಕ್ಟರ್ ಗೆ ಡಿವೈಡ್ ಮಾಡೋದು ಫಸ್ಟ್ ನಾಗಿ ನಮ್ಮಲ್ಲಿ ಮೈನ್ ಆಗಿ ಮೇಡಮ್ ನಮ್ದು ಡಿಮ್ಯಾಂಡ್ ಏನಿದೆ ಮತ್ತೆ ಹೌಸ್ ಲಿಸ್ಟ್ ಏನಿದೆ ಅದನ್ನ ಅಪ್ಡೇಟ್ ಮಾಡ್ಕೊಂಡು ಮೇಡಮ್ ನಮ್ಮ ಹೌಸ್ ಲಿಸ್ಟರ್ ಏನಿದೆ ಅಂದ್ರೆ ಕರೆಕ್ಟ್ ಆಗಿದೆಯಾ ಆರ್ಡರ್ ಆಗಿದೆಯಾ ಮತ್ತೆ ನಮ್ಮ ಯೂನಿಕ್ ಐ ಡಿ ಮತ್ತೆ ಇರೋ ಹೌಸ್ ಲಿಸ್ಟ್ ಮತ್ತೆ ಈ ಸೊತ್ತಾಗಿರೋದು ಇವ್ ಮೂರೂ ಈ ಸತ್ತಲ್ಲಿ ಒಂದು ಪ್ರಿಂಟ್ ಬರುತ್ತೆ ಮೇಡಮ್ ಪಿಡಿಎಫ್ ಆಗಿನಲ್ಲಿ ಏನಂದ್ರೆ ರಿಜಿಸ್ಟರ್ ಫಾರ್ಮ್ ಅಂತ ಅದನ್ನು ಓಪನ್ ಮಾಡ್ಕೊಂಡ್ರೆ ಈ ಸೊತ್ತಲ್ಲಿ ಎಷ್ಟು ಆಗಿದೆ ಅಂತ ಬರುತ್ತೆ ನಮ್ಮ ಅದನ್ನ ಫಸ್ಟ್ ಪ್ರಿಂಟ್ ತಕೊಂಡು ಅಲ್ಲದನ್ನ ಕರೆಕ್ಟ್ ಟ್ಯಾಲಿ ಮಾಡ್ಕೊಂಡು ನಾವು ಫಸ್ಟ್ ನಮ್ ರಿಜಿಸ್ಟರ್ ಕ್ಲಿಯರ್ ಮಾಡ್ಕೊಂಡು ನಾವು ರಿಜಿಸ್ಟರ್ ಕ್ಲಿಯರ್ ಆದ್ಮೇಲೆ ಫೈಲ್ ಬಂದ ಮೇಡಮ್ ರಿಜಿಸ್ಟರ್ ಅಪ್ಡೇಟ್ ಆದ ನಂತರ ನಮಗೆ ಕರೆಕ್ಟ್ ಆಗಿ ಲಕ್ಷ ಸಿಕ್ತು ಮತ್ತೆ ಯಾವ್ದು ಪ್ರಾಪರ್ಟಿ ಮಿಸ್ ಆಗುದಂದ್ರೆ ನಾನು ಮೊದಲು ನನ್ನ ಉದ್ದೇಶ ಅಂತಂದ್ರೆ ನಮ್ಮಲ್ಲಿ ಒಂದು ಪ್ರಾಪರ್ಟಿ ಕನಿಷ್ಠ ಏಳು ಲಕ್ಷ ಎಂಟು ಲಕ್ಷ ಇರುತ್ತೆ ತರ್ಟಿ ಫಾರ್ಟಿ ಒಂದು ಒಂದಾದ್ರು ಸೊ ಏನಾಗುತ್ತೆ ಅಂದ್ರೆ ಯಾರೋ ಒಬ್ರು ಪಾಪ ಕಷ್ಟಪಟ್ಟು ಮನೆ ತಕೊಂಡು ಮನೆ ಕಟ್ಟಿರ್ತಾರೆ ಆ ಪ್ರಾಪರ್ಟಿ ನಾವು ಬಿಸ್ ಬಿಸಾಕಾಗಲ್ಲ ಅವ್ರ ಲೈಫಲ್ಲಿ ಒಂದು ಮನೆ ತಕೊಂಡು ಜಾಗ ತಕೊಂಡು ಮನೆ ಕಟ್ಟೋದೇ ಒಂದು ಸಾಧನೆ ಅವರು ಸೊ ಅದಕ್ಕೋಸ್ಕರ ನಾನು ಏನ್ ಮಾಡಿದೀನಿ ಅಂದ್ರೆ ಎಲ್ಲಿ ನನ್ನ ಮೊದಲನೇ ಉದ್ದೇಶ ಅಂದ್ರೆ ಅವ್ರ ಪ್ರಾಪರ್ಟಿ ನಾವು ರಕ್ಷಣೆ ನಾವು ರಕ್ಷಣೆ ಮಾಡಬೇಕು ನಮ್ಮ ವಿದೇಶದ ಡಾಕ್ಯುಮೆಂಟೇಶನ್ ನಾವು ರಕ್ಷಣೆ ಮಾಡಬೇಕು ಜೊತೆಗೆ ಅವ್ರು ಬಂದಾಗ ಕರೆಕ್ಟ್ ಆಗಿದೆಯಪ್ಪ ಅವ್ರಿಗೂ ಸಮಾಧಾನ ಇರುತ್ತೆ ಯಾರೇ ಬಂದ್ರೆ ನಮ್ಮಲ್ಲಿ ಟ್ಯಾಕ್ಸ್ ಕಟ್ಟಕ್ಕೆ ಹಿಂದೆ ಮುಂದೆ ನೋಡಲ್ಲ ಸರಿ ಇದೆ ಕಟ್ತಾರೆ ಬಿಲ್ ಕಲೆಕ್ಟರ್ ಮತ್ತೆ ನಮ್ಮ ಡಿಇ ಮತ್ತೆ ನಮ್ದು ಅಡಿಷನ್ ಆಗಿ ವರ್ಕರ್ ಇದಾರೆ ಮೇಡಮ್ ವಾಟರ್ ಮ್ಯಾನ್ ಮತ್ತೆ ಅಡಿಷನ್ ಆಗಿ ಎಲ್ಲಾರ್ ಸೇಪೋರ್ಟ್ ಮೇಡಮ್ ಇದು ಟೀಮ್ ವರ್ಕ್ ಮಾಡಿದ್ರು ನೀವು ಒಬ್ಬರು ಪಿ ಡಿಒರು ಮಾಡಿದ್ರೆ ನಮ್ಮ ಸೆಕ್ರೆಟರಿ ಇದ್ದು ಮತ್ತೆ ನಮ್ಗೆ ಮೇನ್ ಆಗಿ ಏನಂದ್ರೆ ನಮ್ಮ ಆಡಳಿತ ಮಂಡಳಿ ಮೇಡಮ್ ಆಕ್ಚುಲಿ ಅವ್ನು ಆಡಳಿತ ಮಂಡಳಿ ತುಂಬಾ ನಮ್ಗೆ ಹೆಲ್ಪ್ ಮಾಡೋದು ಸರ್ ನೀವು ಮಾಡಿ ಸರ್ ಅವರು ಸಪೋರ್ಟ್ ಮಾಡಿದ್ರು ಎಲ್ಲರೂ ಸದಾ ಇರೋದು ಪ್ರತಿಯೊಂದು ಎಲ್ಲರೂ ನೀವು ಮಾಡಿ ಸರ್ ನೀವು ನಿಮ್ಗೆ ಏನ್ ಅನ್ಸುತ್ತೆ ಮಾಡಿ ಸರ್ ಬಟ್ ಒಳ್ಳೇದಂತೂ ಆಗ್ಬೇಕು ಅನ್ನೋ ಇತ್ತು